ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020ರ ಮಾಡಲು ಒಂದು ಪೆಟ್ರೋಲು ಪ್ಲಸ್ CNG ಗಾಡಿ ಇರುವಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇದೆ. ಈ ಗಾಡಿ ತೊಗೊಳಕ್ಕೆ ಫುಲ್ ಕ್ಯಾಶ್ ಇಲ್ಲ ಅಂದರೆ ಲೋನ್ ಕೂಡ ಅವರೇ ಮಾಡಿಸ್ಕೊಡ್ತಾರೆ. ಒಂದು ಮಿನಿಮಮ್ ಡೌನ್ ಪೇಮೆಂಟ್ ಮಾಡಿದ್ರೆ ಲೋನ್ ಕೂಡ ಅವರೇ ಮಾಡಿಸ್ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಹೋದ್ರೂ ಲೋನ್ ಮಾಡಿಸ್ಕೊಡ್ತಾರೆ ಅಂತಲೂ ಹೇಳಿದ್ದಾರೆ. ಈ ಗಾಡಿದಿನ್ನ ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಈಗ ಮೊಬೈಲ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಏನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರಿ.
ಸರ್, ಅದೇ ಒಂದು swift car ಕಳಿಸಿರಲ್ಲ, Swift Dzire ಅಲ್ಲ ಅದು?
ಹಾಂ ಸರ್, ಹಾಂ, Swift Dzire.
ಯಾವುದು LX ಏನಾ, VX ಏನಾ ಅಥವಾ VD ಏನಾ?
Sir, CNG petrol ಅದು.
ಓಹೋ, CNG petrol.
ಹಾಂ.
ಯಾವ್ದು ಮಾಡಲು?
20 ಮಾಡಲ್.
2020.
ಹಾಂ, 2020.
Okay, owner?
Owner ಬಂದು ನಿಮಗೆ ಸೆಕೆಂಡ್ ಓನರ್ ಆಗಿದೆ ಅಣ್ಣ.
ಈಗ ಆಲ್ರೆಡಿ ಸೆಕೆಂಡ್ ಆಗಿದೆ.
ಹಾಂ, ಫಸ್ಟ್ನೇ ಓನರು ಕಂಪ್ನಿ ಹೆಸರಲ್ಲಿತ್ತು.
ಓಕೆ.
ಆಮೇಲೆ ಹಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ, ಒಬ್ಬರೇ ಡ್ರೈವರು.
ಡ್ರೈವರ್ ಸಿಂಗಲ್ಲೇ?
ಹಾಂ, ಅಂದರೆ ಕಂಪ್ನಿ ಹೆಸರಲ್ಲಿ ಇತ್ತು, ಆಮೇಲೆ ಅವ್ರು ಓನರು ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ.
ಓಕೆ, ಅಂದರೆ ಈಗ ಸೆಕೆಂಡ್ ಓನರ್ ಲೆಕ್ಕ.
ಹಾಂ, ಸೆಕೆಂಡ್ ಓನರೇ ಲೆಕ್ಕ.
ಓಕೆ, ಎಷ್ಟು ಓಡಿದೆ ಗಾಡಿ?
1.58ಏನೋ ಓಡಿದೆ ಅಣ್ಣ.
1,58,000.
ಹಾಂ.
ಓಕೆ, ಟೈರೆಲ್ಲ?
ಟೈಯರ್ ಎಲ್ಲ ಒಂದು 90% ಮೇಲಿದ್ದಾವೆ.
ಹಾಂ ಹಾಂ, ಸ್ಟೆಪ್ನಿ?
ಸ್ಟೆಪ್ನಿ ಯೂಸೇ ಮಾಡಿಲ್ಲ ಅಣ್ಣ.
ಯೂಸೇ ಮಾಡಿಲ್ಲ?
ಹಾಂ, ಯೂಸೇ ಮಾಡಿಲ್ಲ, ಹೊಸ ಸ್ಟೆಪ್ನಿ.
ಹಾಂ ಹಾಂ ಹಾಂ.
ಹಾಂ.
ಇದು FC, insurance, tax, permit?
ಎಲ್ಲ ಅಣ್ಣ, ಪರ್ಮನೆಂಟ್ ಬಂದು 28 ಗಂಟೆ ಇದೆ.
ಓಕೆ.
FC ಬಂದು 26 ಗಂಟೆ ಇದೆ.
ಓಕೆ.
ಇನ್ಸೂರೆನ್ಸ್ ಬಂದು ನೆಕ್ಸ್ಟ್ ಇಯರ್ ಇದೆ.
ಹಾಂ.
ಟ್ಯಾಕ್ಸ್ ಬಂದು ಡಿಸೆಂಬರ್ಗಿದೆ.
ಇಬ್ಬರ ಡಿಸೆಂಬರು.
ಹಾಂ.
ಓಕೆ, ಅಂದರೆ ಈಗೆಲ್ಲ ಟೋಟಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ?
ಹಾಂ, ರನ್ನಿಂಗ್ ಇದ್ದಾವೆ.
ಓಕೆ, ಕಂಡೀಷನ್ನು ಗಾಡಿದು?
ಗಾಡಿ ಕಂಡೀಷನ್ ಎಲ್ಲ ನೀಟಾಗಿದೆ ಅಣ್ಣ, ಎಲ್ಲೂ ಡೆಂಟು ಸ್ಕ್ರ್ಯಾಚು ಏನು ಅಂದ್ರೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ.
ಹಾಂ.
ಓಕೆ, ಈಗ ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆ?
ಹಾಂ, ನೀಟಾಗಿದೆ ಅಣ್ಣ.
Seat covers?
ಹಾಂ, ಸೀಟ್ ಕವರ್ಸ್ ಎಲ್ಲ ಹೊಸದಿದೆ, ಸೀಟ್ ಕವರು, ಫ್ಲೋರ್ ಮ್ಯಾಟು.
ಹ್ಞೂ.
ಮತ್ತು ಎಕ್ಸ್ಟ್ರಾ ಪವರ್ ವಿಂಡೋ ಬಂದಿದ್ದಾವೆ ಹಿಂದೆಗಡೆಗೆ.
ಹಾಂ ಹಾಂ, ಫ್ರಂಟ್ ಎರಡು ಶೋರೂಮು.
ಹಾಂ, ಶೋರೂಮು ಎಕ್ಸ್ಟ್ರಾ ಇವ್ರು ಹಾಕಿಸ್ಕೊಂಡಿದ್ದಾರೆ ಹಿಂದೆಗಡೆಗೆ.
ಹಿಂದಕ್ಕೆ ಎರಡು ಇವರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದಾರೆ.
ಹಾಂ, ಫಿಟ್ಟಿಂಗ್ ಮಾಡಿಸ್ಕೊಂಡಿದ್ದಾರೆ.
ಓಕೆ.
ಹಾಂ, ಅದು ಬಿಟ್ಟು ಅಂದರೆ ಇನ್ನು ಒಳಗಡೆ ಸಿಸ್ಟಮ್ ಇದೆ.
ಹ್ಞೂ.
ಹ್ಞೂ ಅಣ್ಣ, ಇಷ್ಟಿದೆ.
Reverse camera, touch screen system ಆ ಥರ ಏನಿಲ್ಲ?
ಆ ಥರ ಏನಿಲ್ಲ ಅಣ್ಣ, ಶೋರೂಮಿಂದ ಏನು ಬಂದಿದೆ ಅದೇ ಅದೇ.
Okay okay.
ಹಾಂ.
ಓಕೆ, ಒಳಗಡೆ ಹೊರಗಡೆ ಎಲ್ಲ ಏನು ತೊಂದರೆ ಇಲ್ಲಲ್ಲ ಗಾಡಿದು?
ಏನು ತೊಂದರೆ ಏನಿಲ್ಲ ಅಣ್ಣ, ಒಳಗಡೆ ಎಲ್ಲ ನೀಟಾಗಿದೆ.
ಇಂಜಿನ್ ಓಕೆ ಇದೆ?
ಹಾಂ, ಇಂಜಿನ್ ಓಕೆ ಇದೆ ಅಣ್ಣ, ಏನು ಸಮಸ್ಯೆ ಏನಿಲ್ಲ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ 6.20 ಹೇಳ್ತಿದ್ದೀನಿ ಅಣ್ಣ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
6.20?
ಹಾಂ.
ಕಡಿಮೆ ಆಗುತ್ತೆ.
ಹಾಂ, ಕಡಿಮೆ ಆಗುತ್ತೆ ಅಣ್ಣ.
ಲೊಕೇಶನಲ್ಲಿ?
ಬೆಂಗಳೂರು ಲಗ್ಗೆರೆ.
ಬೆಂಗಳೂರು ಲಗ್ಗೆರೆ.
ಹಾಂ.
ಇದಕ್ಕೂ ಲೋನ್ ಆಪ್ಷನ್ಸ್ ಇದೆಯಾ?
ಹಾಂ, ಲೋನ್ ಆಪ್ಷನ್ ಅಣ್ಣ ಮಾಡಿಕೊಡ್ತೀವಿ ಅಣ್ಣ, 4 ಲಕ್ಷ ಲೋನ್ ಆಗುತ್ತೆ.
ಹ್ಞೂ.
ಹಾಂ, ಇನ್ನು 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಮಿಕ್ಕಿದ ಲೋನ್ ಆಗುತ್ತೆ.
ಮಿಕ್ಕಿದ ಲೋನ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಲೋನ್ ಮಾಡಿಕೊಡ್ತೀರಾ? ಒಂದು ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು.
ಹಾಂ. ಎಲ್ಲಿಂದ ಬಂದರೂ ಲೋನ್ ಮಾಡಿ. ಹಾಂ, 2 ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು.
ಹ್ಞೂ, okay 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 contact number ಇದೇನಾ?
ಹಾಂ. ಹಾಂ, ಇದೇ ನಂಬರ್ ಅಣ್ಣ ಕಾಂಟ್ಯಾಕ್ಟ್.
ಓಕೆ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಆಗಿರುತ್ತೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗಾಡಿ ಲೊಕೇಶನ್ ಗೊತ್ತಾಗಲಿಲ್ಲ ಅಥವಾ ಇನ್ನೂ ಏನಾದರೂ ಡೌಟ್ಸ್ ಇತ್ತಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಆ ಗಾಡಿ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದೇ ಥರ ಮತ್ತೆ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ದು ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಈ ನಂಬರಿಗೆ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ, ನಾವು ರಿಸೀವ್ ಮಾಡೋದಿಲ್ಲ. ದಯವಿಟ್ಟು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.